ಓ ನಾಗಕ್ಕ, ಏನವ ಮನೆ ಬಾಕ್ಲಿಗೆ ಬಂದ್ರು ಮಾತಾಡ್ಸಕ್ಕಿಲ್ಲ? ಅಯ್ಯೋ ನೋಡ್ನಿಲ್ಲಕಂತ ಬಾ, ಕಾಣಿಲ್ಲಕಂತ ಬಕ್ಕ. ಹ್ಞೂ ಚೆನ್ನಾಗಿದ್ಯಾ? ಅಯ್ಯೋ ನಮ್ದು ಏನು ಚಂದ ಬವ್ವ. ಇನ್ನೇನಕ್ಕ, ಇನ್ನೇನು ಸಮಾಚಾರ? ಅಯ್ಯೋ ವಾಲ್ತವಿರೋಳು ನಾನು, ನಾನೇನು ಸಮಾಚಾರ ಹೇಳ ನಿನಗೆ? ನೀನು ಹೇಳ್ಬೇಕು ಊರೊಳಗಿರೋಳು ಸಮಾಚಾರವ, ನನಗೆ ಗೊತ್ತಾದದ ಸಮಾಚಾರ ಹೇಳಕ್ಕೆ? ಅಯ್ಯೋ ಅಯ್ಯೋ ಅಯ್ಯೋ, ನೀನು ಗೊತ್ತಿಲ್ಲ ಬಿಡವ ಸಮಾಚಾರ. ಏನು ಗೊತ್ತಿಲ್ವಾ? ಏನು ಗೊತ್ತಿದ್ರು ಹೇಳಕ್ಕಿಲ್ಲ ಕಣಾಕು. ಅಲ್ಲ ಕನಕ, ಇದೇನು ವರ್ಷ ಮತ್ತೆ ಮಾತಾಡಿ? ನಾನು ಎಲ್ಲಿರೋದು ವಾಲ್ತವಿವ್ನಿ, ಎದ್ದಿ ಬಿದ್ದಿ ವಾಲ್ತವಿರ್ತೀವಿ, ಊರಳಿಕೆ ಬರೋಕಿಲ್ಲ ನಾನು. ಅಂಥದ್ರಲ್ಲಿ ನನಗೆ ಏನು ಗೊತ್ತು? ಏನು ಯಾವ ಸಮಾಚಾರ ಯಾವ ನಿನಗೆ? ಯಾವ ಸಮಾಚಾರ ಹೇಳನವ? ನಮ್ಮದೇ ದೊಡ್ಡ ಸಮಾಚಾರ ಆಗದೆ ನಮಗೆ ಯಾವ ಸಮಾಚಾರ ಕಟ್ಕೊಂಡು ನಮ್ಗೆ ಏನು ಹಂಗಲ್ಲ ಕನಕ, ನಿನ್ಗೆ ವಿಷಯ ಗೊತ್ತಿಲ್ವಾ? ಏನಕ್ಕ? ಏ ಜಾನ್ಕಕ್ಕನ ಮಗಳಿಗೆ ದೈ ಇಟ್ಕೊಂಡಿದ್ದದಂತಲ್ಲ. ಅಲ್ಲ ಕನಕ, ನಿನಗೆ ಯಾಕವೆಲ್ಲವ? ನಿಮ್ಗೆ ಸುಮ್ಮನೆ ಇರಕ್ಕಾಕಿಲ್ವಾ? ಸುಮ್ಮನೆ ಇರಕ್ಕಾಕಿಲ್ರಕ್ಕ? ಅಲ್ಲ, ಕಂಡೋರ್ ಮನೆ ವಿಷಯವ ಈಗ ನಿಮ್ದೇಯ ಕ್ವಾಲ್ಟಿ ನಾರ್ತಾ ಇರ್ತದೆ ಅಂಥದ್ರಲ್ಲಿ ನಿಮ್ಗೇನು ಚೂರಾರೆ ಬುದ್ಧಿ ಇಲ್ವಾ ನಿಮಗೆ? ಏಯ್ ಥೂ, ಕಂಡೋರ್ ಮನೆ ಸುದ್ದಿಗಳಿಗೆ ಕಿವಿ ಕೊಟ್ಕೊಂಡು ನಿಂತ್ಕೊತಿರಲ್ಲಕ್ಕ ನೀವು, ಬುದ್ಧಿ ಇಲ್ವಾ ನಿಮಗೆ? ಬುದ್ಧಿ ಇಲ್ವಕ್ಕ? ಏಯ್ ಆದ್ರೂ ಒಂಥರ ಮನ್ಸು ಕುಲಲ್ಲ ಬಿಡಿ. ಕಂಡೋ ಇವತ್ತು ಅವ್ರ ಕಷ್ಟ ನಾಳೆಗೆ ನಮಗೆ ಕಷ್ಟ ಬರ್ತದೆ. ಯಾರನ್ನು ಬಿಟ್ಟಿದ್ದು ಕಷ್ಟ ಸುಖ ಅನ್ನೋದು ಎಲ್ರ ಮನೆ ಇರೋದೆಯ. ಅಲ್ಲ, ಕಂಡೋರ್ ಮನೆ ದೋಸೆ ತೂತ ನಮ್ಮ ಮನೆ ತವಾನೆ ತೂತಾಗಿರ್ತದೆ. ಅದನ್ನ ಅರ್ಥ ಮಾಡ್ಕೊಂಡು ಬಾಳಟ ಮಾಡ್ಕೊಂಡು ಹೋಗ್ಬೇಕು ಕನಕ. ಅದು ಬಿಟ್ಬಿಟ್ಟು ಇವತ್ತು ಅವ್ರಿಗೆ ನಾಳೆಗೆ ನಮ್ಗೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಮನ್ಸ ಹಿಂಗೆ ಮಾತಾಡಕ್ಕಿಲ್ಲ ಹಿಂಗೆ. ಅದೇನು ಮಾತು ಅಂತ ಮಾತಾಡ್ತಾ ಇದ್ದೀನಿ ನೀನು? ನೀನು ಮಾತಾಡೋ ಮಾತು ನಿಜವಾಗ್ಲೂ ಬೇಕಾ? ನನಗೆ ಹಿಡಿಯಕ್ಕಿಲ್ಲ ಕನಕ. ಯಾಕೆ ಬೇಕಕ್ಕ ಇಂಥ ತಟ್ಕಲ್ ಬುದ್ಧಿ ನಿಮಗೆ? ತಟ್ಕಲ್ ಬುದ್ಧಿ ಯಾಕೆ ಬೇಕು ಹೇಳು? ಅಯ್ಯೋ ಸುಮ್ಮನಿರಕ್ ನಾಕಕ್ಕ, ಇದಕ್ಕೆ ನಾಕಕ್ಕ? ನಿನ್ಗೆ ಹೇಳಕ್ ಬಂದಲ್ಲ ಅದಕ್ಕೆ ಕಥ ಹಾಕು. ನಾನು ತಪ್ಪಾಗಿರೋದು ನಂದು, ನಾನು ಹೇಳಕ್ ಬರ್ನೇ ಬೇಡ್ದಾಗಿತ್ತು ನಿನಗೆ. ಬೇಡ ಕನಕ ಇಂಥ ಸುದ್ದಿಗಳ ದೇವ್ರಣಗೂ ನಾನು ಕೇಳಕ್ಕೂ ಇಷ್ಟ ಇಲ್ಲ ಕಣ. ರುಕ್ಮಿಣಕ್ಕ, ನೀನೇನಾರು ಅನ್ಕೋ, ನಿಜವಾಗ್ಲೂ ಸಾಕಾಗೋಗದೆ ನಮಗೆ. ಕಂಡೋರ್ ಮನೆ ಸುದ್ದಿ ಮಾತಾಡೋದು ಬೇಡ, ಕಂಡೋರ್ ಸವಾಸನೂ ಬೇಡ ನಂಗೆ ಆಗದೆ. ಇವತ್ತು ಇನ್ನೊಬ್ರು ಕೇಳಿ ಬಯಸು ನಮಗೆ ಹೆಂಗೆ ತಿರ್ಕೊಂಡು ಬಡಿತದೆ ಗೊತ್ತಾ? ಯಾಕೆ ಬೇಕಕ್ಕ ಯಾರನ್ನೂ ಬಿಟ್ಟಿದ್ದಕ್ಕ ಕಷ್ಟ ಸುಖ ಅನ್ನೋದು? ಅದಲ್ದನೆ ಸೋಮೆ ಯಾರು ಬೇರೆ ಅವಳ, ನನ್ನ ಮಗಳು ಅವಳುವೆ. ಇವತ್ತು ಕವಿತಾ ಹಿಂಗೋ ಸೋಮೆನ ಹಂಗೆ ಕನಕ. ಈಗ ಸೋಮೆನ ಬಗ್ಗೆ ಕೆಟ್ಟದಾಗ ಮಾತಾಡ್ಬಿಟ್ರೆ ನಾನು ನಿನ್ ಕೂಡ ಕುಸ್ ಕುಸಿಂದ ಮಾತಾಡ್ಬಿಡ್ತೀನಿ ಅನ್ಕೊಬಿಟ್ಟಿದೀಯಾ? ಓ ನೀನು ಸರಿ ಬಿಡು ನೀನು. ಅವೆಲ್ಲ ಕಂಡೋರ್ ಮಕ್ಳು ನಮ್ಮ ಮಕ್ಳು ಅನ್ಕೋಬೇಕು. ಈಗ ನಿನ್ನ ಮಗು ಒಬ್ಳು ಮಗಳವಳೆ, ಅರ್ಥ ಮಾಡ್ಕೊಂಡು ನೀನು. ಅದು ಬಿಟ್ಬಿಟ್ಟು ಇನ್ನೊಬ್ರು ಮಕ್ಳ ಮೇಲೆ ಹಗುರವಾಗಿ ಮಾತಾಡೋದಲ್ಲ. ಅವೆಲ್ಲ ಕಟ್ಕೊಂಡು ನಮಗೇನು? ಎಲ್ರ ಮನೆ ಇದ್ದಿದ್ದೆ ಸಮಸ್ಯೆಗಳು ಯಾರ ಮನೆ ಇರಕ್ಕಿಲ್ಲ. ಎಂಥವ್ರ ಮನೆ ಸಮಸ್ಯೆ ಅನ್ನೋದು ಯಾರು ತಪ್ಪಿಸ್ಕೊಂಡಕ್ಕಾಕಿಲ್ಲ ಸಮಸ್ಯೆಯಿಂದವ. ನೀನು ಚೆನ್ನಾಗಿ ಮಾತಾಡ್ತೀಯ ಕನಕ ನೀನು, ನಿನ್ನೇನು ಅನ್ಕೊಬಿಟ್ಟಿದೆ ಬಿಡು ನಾನು. ಅಯ್ಯೋ ಶಿವನೇ ಕತ್ತು ಹೋಗತ್ತಾಗೆ ಅಲ್ಲ ಕಣ, ಇದೇಕೆ ಇದೇಕಕ್ಕ ಈ ಪಾಟಿ ಮಾತಾಡಿಯೇ? ಈಗ ನಾನೇನಂದೆ ಅನ್ಬಿಟ್ಟು ಹಿಂಗೆ ಮಾತಾಡ್ತಿದ್ದಿ ತಾಯಿ? ಪೂರ್ತಿಯಾಗಿ ಹೇಳೋದು ಕೇಳಿಸ್ಕೊ. ಈ ಮಾತ ನಾನು ಹೇಳಿದಲ್ಲ, ಅವ ಅಮ್ಮನೆಯ ಇವಳು ಅವ ಅಮ್ಮ ಜಮ್ಮ ಅವಳಲ್ಲ, ಅವಳು ಹೇಳಿದ್ದು. ಅವಳಂತೂ ಸೊಸೆ ಇಟ್ಟಿಕ್ಕಿದ್ರೆ ಇನ್ನೂ ಆಡೋಳು ಮಾತ್ರ. ಯಾಕಂತ ಅವಳಿಗೆ ಅವ್ರ ಮನೆ ಸುದ್ದಿ ಇವತ್ತಿನ ನಾಳೆಗೆ ಸಾಯ ಮುಂಡೆಗೆ ನನಗೆ ಸರ್ ಸರಿಯಾಗಿ ಇಳಿಸ್ಬಿಡೋಣ ಅನ್ಸ್ಬಿಡ್ತದೆ ನನಗೆ ನಿಜವಾಗ್ಲೂ. ಯಾಕಕ್ಕ ಬೇಕು ಇವಳಿಗೆ ಈ ಮನೆಯಳ ಕೆಲಸ, ಮನೆಯಳ ಬುದ್ಧಿ ಬೇಕಾ ಇವಳಿಗೆ ಇವೆಲ್ಲವ? ಆಯಿತು ನಿಜವಾಗ್ಲೂ ಬುದ್ಧಿ ಹೊಸಿ ಅಳತೆ ಕಲಿಬೇಕು. ಅದಕ್ಕೆ ತಾನೇ ಮಗನೂ ಸೊಸೆನೂ ಹೆಂಗಿಟ್ಟಿದ್ದರು ತಿನ್ನಕ್ಕೆ ಇಟ್ಟಿಕ್ಕದ್ದಾನೆ ಬಿಟ್ಟು ಮನೆ ಮನೆ ಎಂದ್ಲೆತ್ತಾಳೆ ಜ್ಞಾನಿಲ್ವಾ? ಒಬ್ಬರು ಮನೆಯಿಂದ ತಗೊಂಡೋಗಿ ಇಲ್ಲಿಂದ ಕೇಳ್ಕೊಳ್ಳೋದು, ಅಲ್ಲಿ ಹೇಳೋದು, ಅಲ್ಲಿಂದ ಕೇಳ್ಕೊಳ್ಳೋದು, ಇಲ್ಲಿ ಕೇಳೋದು, ಬರೀ ಇದೇ ಕೇಮೆ ಆಗೋಯ್ತಲ್ಲ ಅವಳದು. ಅವಳು ಎತ್ತಿದ ಬೆಂಕಿ ಇಕ್ಕ.
ಅವಳನ್ನೇ ಯಾವಾಗಿದ್ದಾಳಂತ ಅವಳ ಮಗಳದೇ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ವ ಹೇಳು? ಹೇಳ್ಬೇಕಾ ಬಾಯ್ಬಿಟ್ಟು ಹೇಳ್ಬೇಕಕ್ಕ? ಅಯ್ಯೋ ನನಗೆ ಗೊತ್ತಿಲ್ವಾಕು, ಮದುವೆಗಿಂತ ಮುಂಚೆ ಬಸ್ರಿ ಆಗ್ಬಿಟ್ಟಿದ್ರು ಮಗಳು. ಬಸ್ರಿ ಆಗ್ಬಿಟ್ಟು ಯಾವ್ಯಾವ ಥರ ಎಲ್ಲ ಆಮೇಲೆ ತಾನೇ ಬಸ್ರಿ ಆದ್ಮೇಲೆ ಮದುವೆ ಆಗಿದ್ದು. ಮತ್ತೆ ಅವಳ ಮನೇಲಿ ಅಷ್ಟು ಸಮಸ್ಯೆಗಳು ಮಡಿಕೊಂಡು ಇನ್ನೊಬ್ರ ಬಗ್ಗೆ ಮಾತಾಡಬೇಕು ಅನ್ನೋದು ನಾಚಿಕೆ ಹಾಕಿಲ್ಲ ಅವಳಿಗೆ, ಕತ್ಕೊಯ್ಸಂಗೆ ಆಗತ್ತಲ್ಲ ಲೋಪರ್ ಮುಂಡೆಗೆ ಅವಳಿಗೆ. ಅವಳ ಮನೇಲಿ ಅಷ್ಟ್ರ ಮಟ್ಟಿಗೆ ನಾರ್ತಾ ಕುಂತದ, ಇನ್ನೊಬ್ರದ್ದೇನು ಎತ್ತು ತೋರ್ಸೋದು ಅವಳು ಲೋಪರ್ ಗುರ್ಸಟಿ ಅವಳು. ಅವಳು ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ. ಅಯ್ಯೋ ನೋಡ್ಕಕ ನಗಕ, ನಾನು ಹೇಳ್ತೀನಿ ಕೇಳ್ಕೊಬಿಡು. ನಾನೇನು ಬಂದಿದ್ದು ಚಾಡಿ ಹೇಳ್ಬೇಕು ಅವ್ರ ಮೇಲೆ ನಿನ್ಗೆ ಹೇಳ್ಬೇಕು ಅನ್ನೋ ಉದ್ದೇಶದಲ್ಲಿ ನಾನು ಬರ್ನಿಲ್ಲ ಆಯ್ತಾ. ಈಗ ನನ್ನ ಮಗಳು ಓಡೋಗಿದ್ಲು, ಏನು ಮಾಡಂಗಿದ್ದದು, ಏನಕ್ಕ ಮಾಡಂಗಿದ್ದದು, ಹಂಗೆ ಎಂಥವ್ರ ಮನೆನೂ ಸಮಸ್ಯೆ ಬರ್ತದೆ. ಅವಳು ಒಬ್ಬೊಬ್ರಿಗೆ ಹೇಳಿಲ್ಲ ಕಣಕೋ, ಮ್ಯಾಗ್ಲಟ್ಟಿನ ಕೆಳಗ್ಲಟ್ಟಿ ಗಂಟ್ಲು ಎಲ್ರಿಗೂ ಸಾರ್ಕ ಬಂದವಳೆ. ಅವೇನು ದೈ ಹಿಡ್ಕಣದೆ ದೈ ಹಿಡ್ಕಣದೆ ಅಂದ್ಬಿಟ್ಟು ನನಗೂ ಕರ್ದು ಹೇಳಿದ್ಲು ಅವಳೆಯ. ಆಮೇಲೆ ಯಾರ್ಯಾರಿಗೆ ಹೇಳಿವ್ನಿ ಅಂತನೂ ನನಗೆ ಹೇಳಿದ್ಲು. ಏಳೆಂಟು ಜನ ಹೆಸ್ರು ಹೇಳಿದ್ಲಲ್ಲ, ಆ ಏಳೆಂಟು ಜನಗಳು ಹೆಸ್ರು ಹೇಳಿದ್ಲು ಕನಕ. ದೇವ್ರಣೆಗೆ ನಾನು ಸುಳ್ಳು ಹೇಳಕ್ಕಿಲ್ಲ. ಅಷ್ಟೇ ಎಲ್ಲ ಹೇಳೋದು ನನಗೆ ಒಂಥರ ಒಂಥರ ಗಾಬರಿ ಆದಂಗೆ ಆಗೋಯ್ತು. ಈ ಪಾಟಿ ಸಾರ್ಕ ಬತ್ತ ಕೂತಾಳಲ್ಲ ಇವಳು ಬಾಲಿ ಇಟ್ಟಾಕ ಅಂತವ. ಅಲ್ಲಿ ಓಪನ್ ಮುಂಡೆಗೆ ಮಾನ ಮರ್ವದಿದ್ದಾಕು, ವಯಸ್ಸಾಗದೆ ಕತ್ತು ವಯಸ್ಸಾಗ ಜ್ಞಾನ ಬೇಡವಾ? ಉಗಿಬೇಕು ಕಣ ರುಕ್ಮಿಣಕ, ಹಿಂಗಂತೀನಿ ಅಂತ ಬೇಜಾರು ಮಾಡ್ಕೊಬೇಡ. ಹಂಗೆ ಚಾಡಿ ಹೇಳೋರು ಕಂಡಾಗ ನಿಮ್ಮನೆ ಹೆಣ್ಮಕ್ಳವ್ರೆ, ನೀನು ಒಂದು ಹೆಣ್ಣು ಇನ್ನೊಬ್ಳು ಹೆಣ್ಮಕ್ಳ ಬಗ್ಗೆ ಮಾತಾಡೋಕ್ಕೆ ನಿನಗೆ ಯೋಗ್ಯತೆ ಇರೋದ ಫಸ್ಟು ನೋಡ್ಕೊಂಡಿನೋ ಅಂದ್ಬಿಟ್ಟು ಉಗ್ದುಬಿಟ್ಟು ಬುದ್ಧಿ ಹೇಳ್ಬೇಕು ಗೊತ್ತಾ? ಆಗಲೇ ಏನಿದ್ರು ಅದು ಬಿಟ್ಬಿಟ್ಟು ಕೇಳ್ತಾರೆ ಹೇಳಿದ್ದ ಒಳ್ಳೆ ನೊಚ್ಕಾಯ್ತದ ಕಿವಿಗೆ ಅನ್ಕೊಂಡು ಕೇಳ್ಕೊಂಡು ಕೇಳ್ಕೊಂಡು ಕೂತ್ಕೊಂಡಾರ. ಹೇಳ್ತೀಯಲ್ಲ ನೀನು, ಉಗಿವೆ ಅಲ್ಲೇ ನೀನು ಉಗ್ಯಾಕಾಯ್ತಿತ್ತಿಲ್ವಾ? ಅಯ್ಯೋ ಬೋರೆ ಕನಕ ದೇವ್ರಣಗುವೆ, ಹಿಂಗೆಲ್ಲ ಮಾತಾಡ್ಬೇಡ ಕಣಮ್ಮ, ನಮ್ಮನು ಹೆಣ್ಮಕ್ಳವೇ, ಹಿಂಗೆಲ್ಲ ಮಾತಾಡ್ಬೇಡ ನೀನು, ಹಿಂಗೆ ಮಾತಾಡಿದ್ರೆ ನನ್ಗೆ ಇಷ್ಟ ಆಯ್ಕಿಲ್ಲ ನನಗೆ ಅನ್ಕೊಂಡು ದೇವ್ರಣೆಗೆ ಹಂಗಂದೆ. ನೀನೇ ನನ್ನ ಮೇಲೆ ಜಗಳ ಬೀಳ್ತೀಯಲ್ಲ, ನನ್ನ ದೇವ್ರಣೆಗೂ ಬೋದೆ ಕಣವ, ಬೇಕಾದ್ರೆ ಬಾ, ಬೇಕಾದ್ರೆ ಹೇಳಿಸ್ತೀನಿ, ಬೋದ್ನ ಇಲ್ವಾ ಅಂತವ ಅವಳ ಕೈಲೇ ಮಾಡು ಬಂಗವ, ಅದನ್ನ ಬೇರೆ ಹೇಳ್ಸುವೆ ಅವಳ ಕೈಲಿ ಬೇರೆಯ. ನೋಡಕ್ಕೆ ನಾನು ಹೇಳ್ತೀನಿ ಕೇಳ್ಕೊ, ಇವತ್ತು ಅವ್ರ ಕಷ್ಟ ಬಂದಿರ್ಬೋದು, ನಾಳೆಗೆ ನಮಗೂ ಕಷ್ಟ ಬರ್ತದೆ. ಯಾರು ಆ ದೇವರು ಬ್ರಹ್ಮ ಬರ್ದಿರೋ ಬರವಣಿಗೆ ಯಾರ ಕೈಲೂ ತಪ್ಸ್ಕೊಳಕ್ಕಾಗಿಲ್ಲ. ಇವತ್ತು ಅವ್ರು ನೋಡ್ಬಿಟ್ಟು ನಾವು ನಗಿದ್ರೆ ನಮ್ಮನ್ನು ನಾಳೆಗೆ ಇನ್ನೊಬ್ರು ನೋಡ್ಬಿಟ್ಟು ನಗಿತಾರೆ ಅನ್ನೋದನ್ನ ನಾವು ಮಂದಟ್ಟಿಗೆ ಮಾಡ್ಕೋಬೇಕು ಸರಿಯಾ? ಅದನ್ನ ಮನ್ಸಲ್ಲಿ ಮಡಿಕೊಬಿಡು ನೀನು. ಇನ್ನೊಬ್ರು ಮನೆ ಹಾಳು ಮಾಡಕ್ಕೆ ನೋಡಕ್ಕೆ ಹೋಗ್ಬಾರ್ದು. ಒಂದು ಒಳ್ಳೇದಾಯ್ತಾ ಮಾಡಬೇಕು, ಇಲ್ವ ತಿಗಾ ಮುಚ್ಕೊಂಡು ಸೈಡಲ್ಲಿ ಇರಬೇಕು. ಅಷ್ಟು ಬಿಟ್ಬಿಟ್ಟು ಇಂಥ ತಂದಾಗ ತಮಾಷೆ ನೋಡೋದು, ಇನ್ನೊಬ್ರ ಬಗ್ಗೆ ಕೀಳಾಗಿ ಮಾತಾಡೋದು, ಇವೆಲ್ಲ ಏನು ಸಿಕ್ತಿತ್ತು ಇವಳಿಗೆ? ಚಂದವಾ ಒಳ್ಳೆ ಚೆನ್ನಾಗಿ ಮಾತಾಡೋಳು ಬಿಡೋಳು, ಒಳ್ಳೆ ಎತ್ತಿಗೆ ಬೆಂಕಿ ಕ ಹೋಯ್ತೀನಿ ಸುಮ್ಕಿರು, ಹೇಳ್ತೀನಿ ಹೇಳ್ತೀನಿ ಜಾನ್ಕಂಗೆ ಉಗಿಲಿ ಚೆನ್ನಾಗಿ ಉಕ್ಸು ಉಕ್ಸು ಉಕ್ಸು. ನಾನು ಅಕ್ಕೆ ಬಂದೆ ಕತೆ, ನೀನು ನನ್ನ ನಂಬಕ್ಕಿಲ್ಲ. ನಾನು ದೇವ್ರಣೆಗೆ ನಮ್ಮ ಎಣ್ಣೆ ಯಾವಾಗ ಓಡೋಯ್ತು, ನಾನು ಆಗಲೇ ಬಿಟ್ಟಾಕ್ಬಿಟ್ಟೆ ಕನಕ, ದೇವ್ರ ಹಣೆಗೂ ಕನಕ. ನಾನಂತುವೇ ನಾನು ಅವತ್ತೇ ಬಿಟ್ಬಿಟ್ಟೆ ನಾನು. ಅದು ಯಾಕೆ ಬೇಕಕ್ಕ, ನೀನೇನಾರು ಅನ್ಕೋ, ಇನ್ನೊಬ್ರು ಸುದ್ದಿ ನಾನು ಮಾತಾಡಕ್ಕೂ ಇಲ್ಲ ಜಾಸ್ತಿ ಈಗ ಬಿಟ್ಬಿಟ್ಟೆ. ಅಯ್ಯೋ ಏನು ಮಾಡಿ ಅವ್ರು ಇವ್ರು ನಮ್ಮ ಕಿವಿಗೆ ಬಂದು ಹಾಕ್ತಾರೆ. ಅಷ್ಟು ಬಿಟ್ರೆ ಕೇಳ್ಕೊತೀನಿ ಅದು ಬಿಟ್ರೆ ಈ ಕಿವಿಲಿ ಕೇಳ್ಕೊಂಡು ಈ ಕಿವಿಲಿ ಬಿಟ್ಬಿಡೋದಯ್ಯ. ಹ್ಞೂ ಹೇಳು ಜಾನಕಿಗೆ ಹೊಡಿಲಿ ಅವಳಿಗೆ ಯಾಕೊಡೋದಲ್ಲಿ ಕಿತ್ತೋಗಂಗೆ. ನಾನು ಬೇಡ ಅಂದನವ, ನನಗೇನು ಹೊಡರ್ತಾನೇನು ಇದಿರ್ತಾನೇನು ಓರ್ತಾನೇನು ಸಾಯ್ಲಳಿ ಈಗಲೇ ನಾನೇ ತಲೆ ಕೆಡ್ಸ್ಕೊಳ್ಳೋಣ ಅಮ್ಮನ ಬಗ್ಗೆ. ಆದ್ರೂ ಅವಳಿಗೆ ಮಾನ ಮರ್ವದಿ ಅನ್ನೋದು ಏನು ಇಲ್ಲ ಕಂದ್ಬಿಡು. ಅವೇನಾದ್ರು ಒಂದು ಚೂರು ಇದ್ದಿದ್ರು ಅವಳು ಈ ವಯಸ್ಕಂಗೆ ಆಡ್ತಿತ್ತಿಲ್ಲ. ಸಣ್ಣ ಎತ್ತಿ ಬೈಲ್ ಮುನ್ನಾಕ ಇಲ್ಲಿಂದ ಅಲ್ಲಿಂದ ತಂದಾಕಿ ತಮಾಷೆ ನೋಡೋ ಮುಡ್ಯಾರು ಟೋಪರ್ ಮುಡ್ಯಾರು. ಅವ್ರ ಮನೇಲೆ ಕೊಳ್ತ್ರ ನಾರ್ತಾ ಇರೋ ಸಿಕ್ಕಿಲ್ಲ, ಇನ್ನೊಬ್ರು ಬ್ಯಾಗೆ ಮಾತಾಡ್ಬೇಕು ಅವು. ಅಯ್ಯೋ ಆಯ್ತು ಬಿಡಕ್ಕ. ಇನ್ನೇನು ಏನು ನಾಷ್ಟ ಮಾಡಿದಕ್ಕ? ಏನು ಮಾಡ ನಾಷ್ಟ ಬೇರೆ ಯಾವ ಸಣ್ಣ ಐಕ್ಲಿದ್ದಾವ, ಯಾವ ನಾಷ್ಟ ಇಲ್ಲ ಎಂಥದ್ದು ಇಲ್ಲ ಕಣವ.
ಇದು ರಾತ್ರಿ ಮೊಟ್ಟೆ ತಂದಿದ್ರು ನಮ್ಮ ಮೊಟ್ಟೆಯವರು, ಮೊಟ್ಟೆ ಸಾರು ಮಾಡಿದೆ, ಅದೇ ಸಾರಿತ್ತು. ಎದ್ದಿ ಅಕ್ಕಿ ಹಾಕೊಟ್ಟೆ, ಉಂಡ್ಬಿಟ್ಟು ಕೆಲ್ಸಕ್ಕೆ ಹೋದ್ರು. ಅಯ್ಯೋ ಬಾ ಅತ್ತಾಗೆ, ಇನ್ನೇನು ಮಾಡಿಯೇ, ಜೀವನ ಮಾಡ್ಬೇಕಲ್ಲ. ಅಯ್ಯೋ ಹೋಯ್ ಸುಮ್ಕಿರಿ, ಎಲ್ಲ ಜೀವನ ಮಾಡಲೇಬೇಕು, ಕಷ್ಟ ಎಲ್ಲರಿಗೂ ಇದ್ದಿದ್ದೆ ಯಾಕ ಹಿಂಗಂತಾಳೆ ಅಂತ ಬೇಜಾರು ಮಾಡ್ಕೋಬೇಡ, ನೆಮ್ಮದಿಯಾಗಿದ್ದೀರಿ ಸುಮ್ಕಿರತ್ತಾಗೆ. ಇನ್ನೇನು ನಿನ್ನ ಮಗ ಸೊಸೆ ಎಲ್ಲಿ ಹೋದ್ರಂತೆ, ಯಾತಕ್ಕೆ ಹೋದ್ರಂತೆ, ಏನಾದ್ರು ಗೊತ್ತಾಯ್ತಾ ವಿಷಯ? ಎಲ್ಲವ್ರೆ ಯಾತವ ಅವ್ರು ಏನದಾರೆ ಗೊತ್ತಾಯ್ತಕ್ಕ ನಿನಗೆ? ಗೊತ್ತಿಲ್ಲ ಕಣವ, ಎಲ್ಲಾರು ಆಳ್ ಬಿದ್ದೋಗ್ಲಾಕು, ಅವ್ರನ್ನ ಕಟ್ಕೊಂಡು ನಮಗೇನು, ಅವಳು ಕಟ್ಕೊಂಡು ನಮಗೇನು, ನಾವು ಹೆಂಗಿದ್ದವು ಏನಿದ್ದವು ಅಂತ ಅವ್ರನ್ನ ತಲೆ ಕೆಡ್ಸ್ಕೊತಿದಾರ, ನಾ ತಲೆ ಕೆಡ್ಸ್ಕೊಳಕ್ಕೆ ಹೇಳು? ನಮ್ಮ ಕಷ್ಟ ನಮ್ಗೆ ಗೊತ್ತು, ಎಷ್ಟು ಅನ್ವಾಸತ್ತಿದ್ದವು ಎಷ್ಟು ಇದು ಮಾಡ್ತಿದ್ದವು ಅಂದ್ಬಿಟ್ಟು. ಯಾರು ಕಟ್ಕೊಂಡು ನಮಗೇನು, ನಾನು ಯಾರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಯ್ಕಿಲ್ಲ ಕಣವ ನಾನು. ಅಯ್ಯೋ ಯಾರು ಸುದ್ದಿನೂ ನಾನು ಮಾತಾಡಕ್ಕೆ ಹೋಯ್ಕಿಲ್ಲ ನಾನು ನಿಜವಾಗ್ಲೂ. ನಂಗೆ ಇಷ್ಟಪಡೋಕಿಲ್ಲ ನನಗೆ ಯಾರು ಮಾತಾಡೋಕ್ಕೆ. ಅಯ್ಯೋ ನಾವು ಮಾತಾಡೋಕೆ ಮಾತಾಡ್ಬಿಡ್ತೀವಿ, ನಮ್ಗೆ ಕಷ್ಟ ಬಂದಾಗಲೇ ಗೊತ್ತಾಗೋದು ಆ ಕಷ್ಟ ಎಷ್ಟು ಅಂತವ. ನಾವು ಅರ್ಥ ಮಾಡ್ಕೊಬಿಟ್ರೆ ಇನ್ನೊಬ್ರ ಬಗ್ಗೆ ಮಾತಾಡಂಗಿಲ್ಲ. ಯಾಕೆ ಬೇಕವ ಇನ್ನೊಬ್ರ ಬಗ್ಗೆ ಮಾತಾಡೋಂಥದ್ದು? ದೇವರು ಅಂತ ಸಿರಿ ಸಂಪತ್ತು ನಮ್ಗೆ ಇನ್ನೂ ಕೊಟ್ಟಿಲ್ಲ ಇನ್ನೊಬ್ರ ಬಗ್ಗೆ ಮಾತಾಡೋದ. ಯಾರು ಸವಸು ಬೇಡ ನಮಗೆ ಕಣವ. ಒಟ್ಟಿಗೆ ಏನಾರ ಅಲ್ಲಿ ನೀವು ಅಲ್ತವ್ರು ನೆಮ್ಮದಿಯಾಗಿವಿ ನಾವು ಒಟ್ಟಿಗೆ, ಅವ್ರ ಸುದ್ದಿ ಮಾತಾಡ್ದಂಗೆ. ನಿಜ ಕನಕ, ನಿಜ. ಸರಿ ಕನಕ, ಹೋಯ್ತೀನಿ. ಹಾಂ ಅದೇ ಹಾಕ್ಬೇಕು ನಿಂದ ಅಮ್ಮಯ್ಯ ಅಂತೀನಿ, ಅವೆಲ್ಲ ನಾನು ಹೇಳ್ದೆ ಅಂದ್ಬಿಟ್ಟು ಹೇಳ್ಬಿಟ್ಟೆ ಕನಕ. ಬೇಕಾದ್ರೆ ಉಕ್ಸು, ನಾನು ಬೇಡ ಅನ್ನಕ್ಕಿಲ್ಲ, ಬೇಕಾ ಬರ್ಲ ತಕ ಹೊಡಿಲಿ, ನಾನು ಅದಕ್ಕೆ ಯಾಕೆ ಬೇಡ ನಾನೇ, ಅವಳು ಕಲ್ತಿರೋದು ಕೊಡ್ಸ್ಕೊತಾಳೆ, ನಾನು ಹೇಳ್ದೆ ಅಂತ ಹೇಳ್ಬಿಟ್ಟೆ ಕನಕ, ನಿಂದ ಅಮ್ಮಯ್ಯ ಅಂತೀನಿ. ಹೇಳಕ್ಕಿಲಕ ಹೋಗು, ನಿನ್ನ ಹೆಸ್ರೇ ಕೇಳನೆ, ಹೇಳಕ್ಕಿಲಕಂತ ಹೋಗು. ಇನ್ನೊಂದ್ಸತಿ ಮಾತಾಡ್ಬೇಕಾರೆ ಅಲ್ಲೇ ಬಾಯಿ ಮುಚ್ಚಿಸು, ಮುಂದಕ್ಕೆ ಮಾತಾಡ್ದಂಗೆ. ಒಂದು ದಿವಸ ಬಾಯಿ ಮುಚ್ಚಿಸು, ಇನ್ನೊಂದ್ಸತಿ ನಿನ್ ಕೊಟ್ಟು ಮಾತಾಡಕ್ಕಿಲ್ಲ ಸುದ್ದಿಯ. ಏನೋ ಕಿವಿಗೆ ತಂಪಾಯ್ತದೆ ಅಂದ್ಬಿಟ್ಟು ನೀನು ಮಾತಾಡ್ಕೊಂಡು ನಿಂತ್ಕೋಬೇಡ, ಅದು ಒಳ್ಳೇದ್ಕಲ್ಲ. ಸರಿಯಾ? ಸರಿ ಕನಕ, ಆಯಿತು ಬರೋಣ. ಇರು ಹೋಗುವೆ, ಊಟನಾರು ಮಾಡ್ಬಾ. ಅಯ್ಯೋ ಬೇಡ ಬೇಡ, ಹ್ಞೂ ನಮ್ಮ ಮಳಿ ಮೈನ್ವೇ ನನಗೆ ದಿವಸ ಮರಿ ತಂದಿತ್ತು. ಹಾಂ ಊಟ ಮಾಡ್ದು. ಸರಿ ಆಯಿತು ಕನಕ. ಬರೀ ಚಾರ್ ಕುರ್ಕಿ ಮುಡ್ಯಾರು ಕನಾಕು, ಇಲ್ಲಿಂದ ಅಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಅಂಟಾಕ ಬುದ್ಧಿನೇ ಕಲ್ತಿರೋದು ಇವರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.